ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi yojana 12ನೇ ಕಂತಿನ ಹಣ ಒಂದು ದೊಡ್ಡ ಬದಲಾವಣೆಯೇ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ನಾನು ಇಲ್ಲಿ ಮಾಹಿತಿನ ನೀಡ್ತೀನಿ. ಮತ್ತು ನಿಮಗೆ ಅನ್ನಭಾಗ್ಯ ಹಣ ನಿಮಗೆ ಬರಬೇಕು ಅಂದರೆ ಈ ಆಗಸ್ಟ್ 31ರ ಒಳಗಡೆ ನೀವು ಈ ಕೆಲಸನ ಕಡ್ಡಾಯವಾಗಿ ಮಾಡಬೇಕಾಗುತ್ತೆ. ರೇಷನ್ ಕಾರ್ಡ್ ಇರೋರು ಈ ಕೆಲಸನ ನೀವು ಮಾಡಿಲ್ಲ ಅಂದರೆ ಖಂಡಿತವಾಗೂ ನಿಮಗೆ ಅನ್ನಭಾಗ್ಯ ಹಣನೂ ಸಹ ಕ್ಯಾನ್ಸಲ್ ಆಗುತ್ತೆ, BPL card ಸಹ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಎಲ್ಲ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಮಿಸ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಇವಾಗ ಸದ್ಯಕ್ಕೆ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೇ ಸಚಿವರು ಈ ಒಂದು gruhalakshmi ಯೋಜನೆಯನ್ನು ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಇವೆರಡರಲ್ಲಿ ಒಂದಷ್ಟು ಒಂದು ಏನಿದೆ ಕರೆಕ್ಷನ್ನ ಮಾಡಬೇಕು, ಪರಿಶೀಲನೆ ಮಾಡಬೇಕು ಅಂತ ಕಳೆದ ವಾರನೇ ಇದರ ಬಗ್ಗೆ ಚರ್ಚೆ ಆಗಿತ್ತು ಸಹ. ಆದರೆ ಇವಾಗ ಏನು ಮಾಡ್ತಿದ್ದಾರೆ ಅಂದರೆ, ಕೆಲವರು ಹೇಳ್ತಾ ಇದ್ದಾರೆ ಬಡವ್ರಿಗೆ ಮಾತ್ರ ಕೊಡಬೇಕು, ಅಂದರೆ BPL card ಇರೋರಿಗೆ ಮಾತ್ರ ಕೊಡಬೇಕು, APL card ಇರೋರು ಕ್ಯಾನ್ಸಲ್ ಮಾಡೋದ್ರಿಂದ ನಮಗೆ ಬಹಳಷ್ಟು ಹಣ ಉಳಿಯುತ್ತೆ ಸರ್ಕಾರದಲ್ಲಿ. ಸೊ ಎಲ್ಲರಿಗೂ ಹಣ ಹಾಕೋದ್ರಿಂದ ನಮ್ಮ ಒಂದು ಅಭಿವೃದ್ಧಿ ಕಾರ್ಯಗಳು ಇಲ್ಲಿ ಸ್ಥಗಿತ ಆಗುತ್ತೆ. ಆದ್ದರಿಂದ ಈ ರೀತಿಯ ಒಂದು ಬದಲಾವಣೆನ ತರಬೇಕು ಅನ್ನೋದನ್ನು ಶಾಸಕರು ಸಹ ಮಾತಾಡಿಕೊಂಡ್ರು. ಅದೇ ರೀತಿಯಾಗಿ ಈ ಎಲ್ಲ ಒಂದು ಶಾಸಕರ ಮಾತಿಗೆ ಕೆಲವರು ವಿರೋಧಗಳು ಮಾಡಿದ್ರು, ಕೆಲವರು ಹೌದು ಈ ರೀತಿಯಾಗಿ ಸುಮ್ಮನೆ ಹಣವನ್ನು ಎಲ್ಲರೂ ಖಾತೆಗೆ ಹಾಕೋದ್ರಿಂದ ಈ ಹಣ ಸುಮ್ಮನೆ ಪೋಲಾಗುತ್ತೆ, ಅಂದರೆ ವೇಸ್ಟ್ ಆಗುತ್ತೆ, ಅಭಿವೃದ್ಧಿ ಕಾರ್ಯಗಳಿಗಾಗೋದಿಲ್ಲ. ಆದ್ದರಿಂದ ಸ್ವಲ್ಪ ಒಂದು ಪರಿಶೀಲನೆ ಮಾಡಬೇಕು. ಇದರಲ್ಲಿ ಯಾರು ಬಡವರಿದ್ದಾರೆ ಅವ್ರಿಗೆ ಮಾತ್ರ ಹಣ ಸಿಗೋ ರೀತಿ ನಾವು ಮಾಡಬೇಕು. BPL ಕಾರ್ಡಲ್ಲೂ ತುಂಬ ಜನ ಒಂದು ಅನರ್ಹರಿದ್ದಾರೆ, ಅದನ್ನೆಲ್ಲ ಪರಿಶೀಲನೆ ಮಾಡಬೇಕು. APL ಕಾರ್ಡಲ್ಲೂ ಸಹ ಒಂದು ಏನು ಮಾಡಬೇಕು, APL ಕಾರ್ಡವ್ರನ್ನ ತೆಗೆದಾಕ್ಬೇಕಾ ಮಾಡಬೇಕಾ ಅನ್ನೋದನ್ನ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾಯಿದೆ. ಆದರೆ ಇಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ದಾರೆ ಅಂದರೆ, APL ಕಾರ್ಡನ್ನ ತೆಗೆದಾಕಬೇಕು ಅಂದಾಗ, ಇಲ್ಲ, ನಾವು ಸರ್ಕಾರನ ರಚನೆ ಮಾಡೋ ಸಮಯದಲ್ಲಿ ಹೇಳಿದ್ವಿ ಪ್ರತಿಯೊಬ್ಬರ ಮಹಿಳೆಯರಿಗೂ, ಅಂದರೆ BPL card ಆಗಿರ್ಬೋದು, APL card ಆಗಿರ್ಬೋದು, ಇಂಥ ಮಹಿಳೆಯರಿಗೆ ನಾವು ಕೊಡ್ತೀವಿ ಅಂತ ಹೇಳಿದ್ರಿ. ಆದರೆ ನಾವು ಇವಾಗ APL ಕಾರ್ಡನ್ನ ತೆಗೆದಾಕಿದ್ರೆ ಅವ್ರು ನಮಗೆ ಒಂದು ವಿರೋಧ ವ್ಯಕ್ತಪಡಿಸ್ತಾರೆ ಜನರು, ಮತ್ತು ನಮ್ಮ ಒಂದು ವಿಶ್ವಾಸ ಪಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ನಾವು ಅವರ ಒಂದು ವಿಶ್ವಾಸ ಪಡೆಯೋದಕ್ಕೂ ಸಾಧ್ಯ ಆಗೋದಿಲ್ಲ, ಅವ್ರಿಗೂ ನಾವು ಕೊಡಬೇಕು ಅನ್ನೋ ಥರ ಇವ್ರು ಹೇಳ್ತಾ ಇದ್ದಾರೆ. ಆದರೆ ಸಾಕಷ್ಟು ಚರ್ಚೆ ಆಗಿದೆ. DK Shivakumar ಅವ್ರು ಏನು ಹೇಳಿದ್ರು ಅಂದರೆ, ಇಲ್ಲ ನಾವು ಈ ರೀತಿ ಮಾಡೋಕ್ಕಾಗಲ್ಲ, ಅಂದರೆ ಎಲ್ಲ ಗೃಹಲಕ್ಷ್ಮಿ ಆಗಿರ್ಬೋದು ಏನಿದೆ ನಾವು ಇವಾಗ ಏನು ಕೊಡ್ತಾಯಿದ್ದೀವಿ ಹಣ ಅದನ್ನು ಕಂಟಿನ್ಯೂ ಮಾಡಬೇಕು ಅಂದರು. ಆದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ BPL ಕಾರ್ಡಲ್ಲಿ ಬಹಳಷ್ಟು ಒಂದು ಯಾರ್ಯಾರು ಅನರ್ಹರಿದ್ದಾರೆ ಅವ್ರನ್ನ ರದ್ದು ಮಾಡೋಕ್ಕೆ CM ಅವರೇ ಹೇಳಿದರು. ಕಳೆದ ಒಂದು ತಿಂಗಳಿಂದ ಅದು ಡಿಸ್ಕಷನ್ ಆಗಿದೆ. ಮತ್ತು ಎಷ್ಟು ಜನ ಒಂದು ರೇಷನ್ ಕಾರ್ಡನ್ನು ಕೂಡ ರದ್ದು ಮಾಡಿದ್ದಾರೆ ಈಗ ಆಲ್ರೆಡಿ. ಇದರಿಂದಾಗಿ ಸುಮಾರು ಜನಕ್ಕೆ ಗೃಹಲಕ್ಷ್ಮಿ ಹಣನೂ ಸಹ ಬಂದಿಲ್ಲ, 11ನೇ ಕಂತಿನ ಹಣ ಸಹ ಬಂದಿಲ್ಲ, ಹಾಗೂ ಅನ್ನಭಾಗ್ಯ ಯೋಜನೆ ಹಣ ಸಹ ಇವಾಗ ಬರ್ತಾ ಇಲ್ಲ. ನೀವು ಈ ವಿಡಿಯೋ ನೋಡ್ತಿರೋದ್ರಲ್ಲಿ ನಿಮ್ಗೆ ಏನಾದರೂ 11ನೇ ಕಂತಿನ ಹಣ ಇನ್ನೂ ನಿಮಗೆ ಬಂದಿಲ್ಲ ಅಂದರೆ 25ನೇ ತಾರೀಕುವರೆಗೂ ನೀವು ವೆಯ್ಟ್ ಮಾಡಿ. ಆಗಲೂ ಕೂಡ ನಿಮಗೆ ಬಂದಿಲ್ಲ ಅಂದರೆ ನಿಮ್ಮ ಒಂದು ಸ್ಟೇಟಸ್ನ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಗೃಹಲಕ್ಷ್ಮಿ ಯೋಜನೆಯ ಒಂದು ಪರಿಶೀಲನೆ ಮಾಡಿದಾಗ ಸುಮಾರು ಜನದ್ದು ಅಪ್ಲಿಕೇಶನ್ನ ಕ್ಯಾನ್ಸಲ್ ಮಾಡಿದ್ದಾರೆ. GST payer ಅಂತ ಆಗಿರ್ಬೋದು, ಗೌರ್ಮೆಂಟ್ ಎಂಪ್ಲಾಯಿ ಅಂತ ಆಗಿರ್ಬೋದು, ಮತ್ತು ಯಾರೋ ಒಂದು ಟ್ಯಾಕ್ಸ್ ಪೇಯರ್ ಇರ್ತಾರಲ್ಲ ಅವರು ಸಹ ಕ್ಯಾನ್ಸಲ್ ಆಗಿದೆ. ಸೊ ಈ ಒಂದು ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ 11ನೇ ಕಂತಿನ ಹಣ ನಿಮಗೆ ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂದರೆ ನಿಮ್ಮ ಹತ್ತಿರದ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಅಲ್ಲಿ ಹೋಗಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ನ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಅಲ್ಲೇನಾದರೂ ಆ್ಯಕ್ಟಿವ್ ಅಂತ ಇದ್ದು ಏನೂ ಇಲ್ಲ ಅಂದರೆ ನಿಮಗೆ ಖಂಡಿತವಾಗ್ಲೂ ಹಣ ಬರುತ್ತೆ. ಇಲ್ಲ ಕ್ಯಾನ್ಸಲ್ ಅಂತ ಆಗಿದ್ದರೆ ನಿಮಗೆ ಹಣ ಯಾವುದೇ ಕಾರಣಕ್ಕೂ ಬರಲ್ಲ. ಸೊ ಅದನ್ನು ಸರಿ ಮಾಡ್ಕೊಳ್ಳೋದ್ರ ಮುಖಾಂತರ ನೀವು ಹಣನ ನೀವು ಪಡ್ಕೋಬೋದಾಗಿದೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ಈ ಥರ ಕ್ಯಾನ್ಸಲ್ ಆಗಿದೆ ಅಂದರೆ ಅವರೇ ನಿಮ್ಗೆ ಹೇಳ್ತಾರೆ ಯಾಕೆ ಕ್ಯಾನ್ಸಲ್ ಆಗಿದೆ, ಅದಕ್ಕೆ ಏನು ಮಾಡಬೇಕು. ಇವಾಗ ನೀವೇನಾದರೂ ಟ್ಯಾಕ್ಸ್ ಪೇಯರ್ ಅಂತ ಏನಾದರೂ ನಿಮ್ಮ ಸ್ಟೇಟಸ್ ತೋರಿಸ್ತಾ ಇದ್ದರೆ, ಇಲ್ಲ GST payer ಅಂತ ತೋರಿಸ್ತಾ ಇದ್ದರೆ, ನೀವೇನಾದರೂ ನಿಜವಾಗ್ಲೂ ನೀವು ಕಟ್ತಾ ಇಲ್ಲ ಅಂದರೆ ನೀವು ಒಂದು ದೃಢೀಕರಣ ಪತ್ರನ ಕೊಡಬೇಕಾಗುತ್ತೆ. ಸೊ ಅದನ್ನು ಕೊಡೋದ್ರಿಂದ ನಿಮಗೆ ಮತ್ತೆ ಅದನ್ನು ಆ್ಯಕ್ಟಿವ್ ಮಾಡ್ತಾರೆ, ನಿಮಗೆ ಹಣ ಬರ್ತಾ ಹೋಗುತ್ತೆ. ಈ ರೀತಿಯಾಗಿ ನಿಮ್ಮ ಸ್ಟೇಟಸ್ನ ಒಂದು ಚೆಕ್ ಮಾಡ್ಕೋಬೇಕಾಗುತ್ತೆ. ಮತ್ತು ಅನ್ನಭಾಗ್ಯ ಯೋಜನೆಯಲ್ಲಿ ನೀವು ಹಣನ ಪಡ್ಕೊಬೇಕಾದ್ರೆ ಆಗಸ್ಟ್ 31ರ ಒಳಗೆ ನೀವು ಈ ಒಂದು ಕೆಲಸನ ಮಾಡಬೇಕಾಗಿದೆ. ಏನಂದರೆ ರೇಷನ್ ಕಾರ್ಡ್ ಯಾರ್ಯಾರ್ದಿರುತ್ತೋ ಅವರು eKYCನ ಮಾಡಬೇಕಾಗಿದೆ. eKYC ಅಂದರೆ ಏನು ಅಂದರೆ ರೇಷನ್ ಕಾರ್ಡ್ ಇರುತ್ತಲ್ಲ, ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಇರುವಂಥ ಎಲ್ಲ ಒಂದು ಯಾರ್ಯಾರು ಅಂದರೆ ಕುಟುಂಬದಲ್ಲಿ ಯಾರ್ಯಾರ ಹೆಸರೆಲ್ಲ ಇರುತ್ತಲ್ಲ ಅವರೆಲ್ಲ ಎಲ್ಲರ ಹೆಸರಿಗೆ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಅಂದರೆ ನಿಮ್ಮ ಕುಟುಂಬದಲ್ಲಿ 4 ಜನ ಇದ್ದಾರೆ ಅಂದರೆ ಆ 4 ಜನರ ಒಂದು ಆಧಾರ್ ಕಾರ್ಡು ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರಬೇಕಾಗುತ್ತೆ. ಇದನ್ನು eKYC ಅಂತ ಹೇಳ್ತಾರೆ. ನೀವೇನಾದರೂ ಈ ರೀತಿಯಾಗಿ eKYC ಆಗಿಲ್ಲ ಅಂದರೂ ಸಹ ನಿಮ್ಮ ಒಂದು ಕಾರ್ಡು ಇನ್ಯಾಕ್ಟಿವ್ ಆಗುತ್ತೆ. ಇನ್ಯಾಕ್ಟಿವ್ ಆದರೆ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬರೋದಿಲ್ಲ. ಮತ್ತು ಇನ್ನೊಂದೇನು ಅಂದರೆ ಕೆಲವ್ರದ್ದು ರೇಷನ್ ಕಾರ್ಡ್ ಇರುತ್ತೆ, ಅದರಲ್ಲಿ 4-5 ಜನ ಇರ್ತಾರೆ, ಒಬ್ಬರು ಮನೇಲಿ ಯಾರೋ ತೀರೋಗಿರ್ತಾರೆ, ಅವರ ಹೆಸರಲ್ಲೂ ಸಹ ಅನ್ನಭಾಗ್ಯ ಯೋಜನೆ ಹಣನ ಪಡ್ಕೊತಾ ಇರ್ತಾರೆ. ಆವಾಗ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಈ ರೀತಿ ಮಾಡಬಾರ್ದು. ಒಬ್ಬರು ತೀರೋಗಿದ್ದಾರೆ ಅಂದರೆ ಅವ್ರ ಹೆಸ್ರನ್ನ ಇಮಿಡಿಯೇಟಾಗಿ ನೀವು ರಿಮೂವ್ ಮಾಡಿಸ್ಬೇಕಾಗುತ್ತೆ. ಅವರ ಹೆಸರಲ್ಲಿ ಯಾವುದೇ ಕಾರಣಕ್ಕೂ ಅನ್ನಭಾಗ್ಯ ಯೋಜನೆ ಹಣನ ಪಡ್ಕೊಳ್ಳೋ ಹಾಗಿಲ್ಲ. ಈ ರೀತಿಯಾಗಿ ಮಾಡೋದ್ರಿಂದ ಅವರು ಕೂಡ ಇದು ಗೊತ್ತಾಗುತ್ತೆ, ಸರ್ಕಾರದವ್ರಿಗೆ ಗೊತ್ತಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ಶೀಟನ್ನು ಇನ್ಯಾಕ್ಟಿವ್ ಮಾಡ್ತಾರೆ. ಈ ರೀತಿಯಾಗಿ ನೀವೇ ಹೋಗಿ ಇದನ್ನೆಲ್ಲ ಸರಿ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು gruhalakshmi_yojana 12ನೇ ಕಂತಿನ ಬಗ್ಗೆ ಬಂದಂಥ ಒಂದು ಲೇಟೆಸ್ಟ್ ಅಪ್ಡೇಟ್ ಮತ್ತು ಅನ್ನಭಾಗ್ಯ ಯೋಜನೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್. ಗೃಹಲಕ್ಷ್ಮಿ ಯೋಜನೆಯ ನಿಮ್ಗೆ ಏನು ಅನಿಸುತ್ತೆ, 12ನೇ ಕಂತಿನ ಹಣದಲ್ಲಿ ಈ ಥರ ಬದಲಾವಣೆ ಮಾಡಿರೋದು ಅಂದರೆ ಮಾಡ್ತೀವಿ ಅಂತ ಹೇಳಿರೋದು ಅಂದರೆ APL card ಅವ್ರನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಏನು ಹೇಳ್ತಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ಸಹ ನೀವು ಈ ಒಂದು ವಿಡಿಯೋದಲ್ಲಿ ತಿಳಿಸಿ, ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನೆಕ್ಸ್ಟು ಇನ್ನು ಯಾವುದ್ಯಾವುದೇ ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಯಾವುದೇ ಒಂದು ಹೊಸ ಹೊಸ ಅಪ್ಡೇಟ್ ಬಂದರೆ ನಮ್ಮ ಚಾನಲಲ್ಲಿ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.